ಎಷ್ಟೊಂದು ಜನ ಕೇಳಿದ್ರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಳಸನ ಹೇಗೆ ಕೂರಿಸ್ಬೇಕು, ಕಳಸದಲ್ಲಿ ಏನೇನೆಲ್ಲ ಹಾಕಬೇಕು ಅಂದ್ಬಿಟ್ಟು. ನಾನು ಕೆಳಗಡೆ ಬಿಂದಿಗೆ ತುಂಬ ನೀರನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಲಾವಂಚ ಬೇರು, ಕವಡೆ, ಗೋಮತಿ ಚಕ್ರ, ಕಮಲ ಬೀಜ, ಗುಲ್ಗಂಜಿ, ಅರಿಶಿನ, ಕುಂಕುಮ, ಸ್ವಲ್ಪ ಕೇಸರಿ ಆಪ್ಷನಲ್ ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡಿ. ಒಂದು ಗೋಲ್ಡ್ ರಿಂಗ್ ಹಾಕ್ಕೊಳ್ಳಿ, ಇಲ್ಲ ಗೋಲ್ಡ್ ಚೈನ್ ಬೇಕಾದರೂ ಹಾಕ್ಕೋಬೋದು, ಗೋಲ್ಡ್ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಬೋದು. 5 ರೂಪಾಯಿ ಕಾಯಿನು ಇಲ್ಲ 10 ರೂಪಾಯಿ ಕಾಯಿನು ಹಾಕ್ಕೋಬೋದು. ಇಲ್ಲಿ ನಾನು ಲಕ್ಷ್ಮೀ ಕುಬೇರದು ಕಾಯಿನ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೆಳ್ಳಿ ಕಾಯಿನ್ ಇಲ್ಲ ಬೆಳ್ಳಿ ಉಂಗುರ, ನಿಮ್ಮಲ್ಲಿ ಏನು ಬೆಳ್ಳಿ ಇದ್ದಿದೆಯೋ ಅದು ಸ್ವಲ್ಪ ಹಾಕಿದ್ರೆ ಆಯಿತು. ಇವೆಲ್ಲ ಯಾಕೆ ಹಾಕಬೇಕು ಅಂದರೆ ಲಕ್ಷ್ಮಿಗೆ ಏನು ಇಷ್ಟನೋ ಅದನ್ನು ಕೊಟ್ಟು ನಮ್ಮ ಇಷ್ಟಾರ್ಥಗಳನ್ನು ಕೇಳ್ಕೊಳೋ ಹಾಗೆ ನಾವು ಮಾಡ್ಕೊಬೇಕು. ಮೇಲ್ಗಡೆ ನಾನು ಕಳಶಕ್ಕೆ ಅಕ್ಕಿನ ಯೂಸ್ ಮಾಡ್ಕೊತಾ ಇದ್ದೀನಿ. ಒಂದು ಮುಕ್ಕಾಲು ಭಾಗ ಅಷ್ಟು ಅಕ್ಕಿನ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ ನಿಮಗೆ ಯಾವ್ದು ಬೇಕೋ 9 ಥರ ಇಲ್ಲ 5 ಥರ ನೀವು ಹಾಕ್ಕೋಬೋದು. ನಾನಿಲ್ಲಿ ದ್ರಾಕ್ಷಿ, ಗೋಡಂಬಿ, ಖರ್ಜೂರ, ಏಲಕ್ಕಿ, ಲವಂಗ ಮತ್ತು ಅಡಿಕೆ, ಕಲ್ಸಕ್ಕರೆನೂ ಸಹ ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಇದನ್ನೆಲ್ಲ ಯಾಕೆ ಹಾಕ್ಕೋಬೇಕು ಅಂದರೆ ಮೇಲೆಗಡೆ ನಾವು ನೀರನ್ನು ಮೊದಲು ತೊಗೊಳ್ತಾ ಇದ್ವಿ, ಬಟ್ ನೀರಲ್ಲಿ ಇದನ್ನೆಲ್ಲ ಹಾಕಿದ್ರೆ ವೇಸ್ಟ್ ಆಗುತ್ತೆ, ಅದನ್ನು ತಿನ್ನೋದಕ್ಕೂ ಆಗೋದಿಲ್ಲ. ಅಕ್ಕಿ ಮೇಲೆ ಹಾಕ್ಕೊಂಡ್ರೆ ಅದನ್ನು ಸ್ವಲ್ಪ ಸ್ವೀಟ್ ಮಾಡಿಕೊಂಡು ಮನೆಯವ್ರಿಗೂ ಸಹ ಕೊಡ್ಬೋದು, ಇಲ್ಲಾಂದರೆ ನೀವು ಮಡ್ಲಕ್ಕಿ ಥರ ನೀವು ದೇವಸ್ಥಾನಕ್ಕೂ ಸಹ ಇದನ್ನು ಕೊಡ್ಬೋದು. ಇಷ್ಟೇ. ಪಕ್ಕದಲ್ಲಿ ಅಮ್ಮನವ್ರ ಸಾಮಾನು ಅಂತ ಕರೀತಾರೆ, ಅದನ್ನು ಇಡ್ಬೋದು.